ನಮಸ್ಕಾರ ಸ್ನೇಹಿತರೆ, Kannada real fact ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಮಾರ್ಚ್ ಕೊನೆಯ ವಾರಕ್ಕೆ ಸಂಬಂಧಿಸಿದ ಪ್ರಚಲಿತ ಘಟನೆಗಳ ಬಗ್ಗೆ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಲಾಗುವ ಪ್ರಶ್ನೆಗಳು ಮತ್ತು ಉತ್ತರಗಳು ಮತ್ತು ಅದರ ಜೊತೆಗೆ ಕೆಲವೊಂದು ಸಾಮಾನ್ಯ ಜ್ಞಾನದ ಪ್ರಶ್ನೋತ್ತರಗಳನ್ನು ನೀಡಲಾಗುತ್ತದೆ. ಸ್ನೇಹಿತರೆ, ಕೊನೆಯ ಸಾಮಾನ್ಯ ಜ್ಞಾನದ ವಿಡಿಯೋದಲ್ಲಿ ನಿಮಗೆ ಒಂದು ಪ್ರಶ್ನೆಯನ್ನು ಕೇಳಲಾಗಿತ್ತು. ಆ ಪ್ರಶ್ನೆಗೆ ಉತ್ತರ ಮತ್ತು ಪ್ರಶ್ನೆ ಏನು ಮತ್ತು ಯಾರು ಸರಿಯಾದ ಉತ್ತರವನ್ನು ನೀಡಿದ್ದಾರೆ ಎಂಬುದನ್ನು ನೋಡೋಣ. ಪ್ರಶ್ನೆ: ರೈಲ್ಟೆಲ್ ಕಾರ್ಪೊರೇಷನ್ ಆಫ್ ಇಂಡಿಯಾದ ಪ್ರಧಾನ ಕಚೇರಿ ಎಲ್ಲಿದೆ ಎಂಬುದು ಪ್ರಶ್ನೆಯಾಗಿತ್ತು. ಇದಕ್ಕೆ option A Chennai, option B New Delhi, option C Mumbai, option D Gurugram. ಸರಿಯಾದ ಉತ್ತರ ಆಪ್ಷನ್ ಡಿ ಗುರುಗ್ರಾಮ್. ಈ ಪ್ರಶ್ನೆಗೆ ಯಾರು ಸರಿಯಾದ ಉತ್ತರವನ್ನು ನೀಡಿದ್ದಾರೆ ಎಂಬುದನ್ನು ನೋಡೋಣ. ಮೊದಲು ಸರಿಯಾದ ಉತ್ತರವನ್ನು ನೀಡಿರ್ತಕ್ಕಂಥವ್ರು ಅಂದರೆ ಅರುಣ್ ಕುಮಾರ್ ಕೆ, ಶಂಕರ ದೇವ, ಸಿದ್ದರಾಮ, ಪ್ರಭಾಕರ, ರಮೇಶ್, ಅಮೃತ, ಆನಂದ್, ರಾಮ, ರಂಗಣ್ಣ, ಮಂಜು, ರಾಧಾ, ರಾಜ ಮತ್ತು ಇಲ್ಲಿ ಪರದೆ ಮೇಲೆ ಕಾಣ್ತಾ ಇರ್ತಕ್ಕಂಥ ಎಲ್ಲ ಸ್ಪರ್ಧಾರ್ಥಿಗಳು ಸರಿಯಾದ ಉತ್ತರವನ್ನು ನೀಡಿರ್ತಾರೆ. ಸರಿಯಾದ ಉತ್ತರವನ್ನು ನೀಡಿದ ಮತ್ತು ಸರಿಯಾದ ಉತ್ತರವನ್ನು ನೀಡಲು ಪ್ರಯತ್ನಿಸಿದ ಎಲ್ಲ ಸ್ಪರ್ಧಾರ್ಥಿಗಳಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ಸ್ನೇಹಿತರೆ, ಹಿಂದಿನ ಸಾಮಾನ್ಯ ಜ್ಞಾನದ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ.
ಯಾವ ರಾಷ್ಟ್ರ ನಾಲ್ಕನೇ ಅತಿ ದೊಡ್ಡ ಬಾಹ್ಯಾಕಾಶ ಶಕ್ತಿಯಾಗಿದೆ? Option A Japan, option B Germany, option C Bharat, option D France. ಸರಿಯಾದ ಉತ್ತರ ಆಪ್ಷನ್ ಸಿ ಭಾರತ. ಭಾರತೀಯ ಬಾಹ್ಯಾಕಾಶ ಸಂಸ್ಥೆ ಇಸ್ರೋ ಏಪ್ರಿಲ್ 1, 2019ರಂದು ಯಾವ ಉಪಗ್ರಹವನ್ನು ಪ್ರಾರಂಭಿಸುತ್ತದೆ? Option A Cartosat 2, option B EMISAT, option C Microsat, option D AstroSat. ಸರಿಯಾದ ಉತ್ತರ ಆಪ್ಷನ್ ಬಿ ಎಮಿಸ್ಯಾಟ್.
ಮಾರ್ಚ್ 19, 2019ರಂದು ಭಾರತದ ಮೊದಲ ಲೋಕಪಾಲರಾಗಿ ನೇಮಕಗೊಂಡವರು ಯಾರು? Option A Dilip Babasaheb Bhosle, option B Pradeep Kumar Mohanty, option C Dinesh Kumar Jain, option D Pinaki Chandra Ghosh. ಸರಿಯಾದ ಉತ್ತರ ಆಪ್ಷನ್ ಡಿ ಪಿನಾಕಿ ಚಂದ್ರಘೋಷ್. ಮಾರ್ಚ್ 23, 2019ರಂದು ನೌಕಾ ಸಿಬ್ಬಂದಿ ಮುಖ್ಯಸ್ಥರಾಗಿ ನೇಮಕಗೊಂಡವರು ಯಾರು? Option A Bipin Rawat, option B Bimal Verma, option C Karambir Singh, option D Charan Singh. ಸರಿಯಾದ ಉತ್ತರ ಆಪ್ಷನ್ ಸಿ ಕರಂಬೀರ್ ಸಿಂಗ್.
ಜನವರಿ 2019ರಲ್ಲಿ ಭಾರತೀಯ ವಿಮಾನಯಾನ ಸಂಸ್ಥೆಯು ಬ್ಯಾಂಕಿನ ಪಾವತಿಗಳನ್ನು ಡಿಫಾಲ್ಟರ್ ಆಗಿ 1 ಶತಕೋಟಿ ಡಾಲರ್ನಷ್ಟು ಸಾಲವಾಗಿ ಯಾವುದು ಗುರುತಿಸಿಕೊಂಡಿದೆ? Option A SpiceJet, option B IndiGo, option C Airvent, option D Jet Airways. ಸರಿಯಾದ ಉತ್ತರ option D Jet Airways. March 29, 2019ರಂದು Miniratna ವಿಭಾಗದ ಕೇಂದ್ರ ಸಾರ್ವಜನಿಕ ವಲಯ ಎಂಟರ್ಪ್ರೈಸಸ್ ಆರಂಭಿಕ ಸಾರ್ವಜನಿಕ ಕೊಡುಗೆ ಅಂದರೆ IPO ಯೊಂದಿಗೆ ಹೊರಬಂದಿದೆ. A Rail Vikas Nigam Limited, option B Airline Allied Service Limited, option C Nuclear Power Corporation of India Limited, option D Saur Energy Corporation of India Limited. ಸರಿಯಾದ ಉತ್ತರ option A Rail Vikas Nigam Limited. ಈ ಕೆಳಗಿನ ಯಾವ ರಾಷ್ಟ್ರೀಯ ಉದ್ಯಾನವನವು ಕರ್ನಾಟಕದಲ್ಲಿದೆ? Option A Silent Valley National Park, option B Madhav ರಾಷ್ಟ್ರೀಯ ಉದ್ಯಾನವನ, ಆಪ್ಷನ್ ಸಿ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ, ಆಪ್ಷನ್ ಡಿ ಇವುಗಳಲ್ಲಿ ಯಾವುದೂ ಇಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ. ಕೆಳಗಿನ ಯಾವ ವನ್ಯಜೀವಿ ಅಭಯಾರಣ್ಯವು ಕರ್ನಾಟಕದಲ್ಲಿದೆ? ಆಪ್ಷನ್ ಎ ಕಾವೇರಿ ವನ್ಯಜೀವಿ ಅಭಯಾರಣ್ಯ, ಆಪ್ಷನ್ ಬಿ ದಾಂಡೇಲಿ ವನ್ಯಜೀವಿ ಧಾಮ, ಆಪ್ಷನ್ ಸಿ ಬಂಡ್ರಾ ವನ್ಯಜೀವಿ ಅಭಯಾರಣ್ಯ, ಆಪ್ಷನ್ ಡಿ ಮಧುಮಲೈ ವನ್ಯಜೀವಿ ಅಭಯಾರಣ್ಯ. ಸರಿಯಾದ ಉತ್ತರ ಆಪ್ಷನ್ ಡಿ ಮಧುಮಲೈ ವನ್ಯಜೀವಿ ಅಭಯಾರಣ್ಯ. ಕರ್ನಾಟಕದಲ್ಲಿ ಯಾವ ಪಕ್ಷಿಧಾಮವನ್ನು ಹೊಂದಿದೆ? ಆಪ್ಷನ್ ಎ ಗುಡವಿ ಪಕ್ಷಿಧಾಮ, ಆಪ್ಷನ್ ಬಿ ಮಂದಗಡ್ಡೆ ಪಕ್ಷಿಧಾಮ, ಆಪ್ಷನ್ ಸಿ ಎ ಮತ್ತು ಬಿ ಎರಡು, ಆಪ್ಷನ್ ಡಿ ಇವುಗಳಲ್ಲಿ ಯಾವುದೂ ಇಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಎ ಮತ್ತು ಬಿ ಎರಡು ಪಕ್ಷಿಧಾಮವನ್ನು ಹೊಂದಿವೆ. ಈ ಕೆಳಗಿನವುಗಳಲ್ಲಿ ಕರ್ನಾಟಕದ ಪ್ರಮುಖ ಪ್ರಾದೇಶಿಕ ಉತ್ಸವಗಳು ಯಾವುದು? Option A Dasara, option B Yugadi, option C Hampi ಉತ್ಸವ, ಆಪ್ಷನ್ ಡಿ ಇವುಗಳೆಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಇವುಗಳೆಲ್ಲವೂ ಕರ್ನಾಟಕದ ಪ್ರಾದೇಶಿಕ ಉತ್ಸವಗಳಾಗಿರುತ್ತವೆ. ಕರ್ನಾಟಕದಲ್ಲಿ ಎಲ್ಲಿ ಟೈಗರ್ ರಿಸರ್ವ್ ಇದೆ? ಆಪ್ಷನ್ ಎ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ, ಆಪ್ಷನ್ ಬಿ ಭದ್ರಾ ವನ್ಯಜೀವಿಧಾಮ, ಆಪ್ಷನ್ ಸಿ ದಾಂಡೇಲಿ ವನ್ಯಜೀವಿಧಾಮ, ಆಪ್ಷನ್ ಡಿ ಇವುಗಳೆಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಇವುಗಳೆಲ್ಲವೂ ಕರ್ನಾಟಕದ ಹುಲಿ ಅಭಯಾರಣ್ಯಗಳಾಗಿರುತ್ತವೆ. ಕರ್ನಾಟಕದ ರಾಜ್ಯ ಮರ ಡ್ಯಾಶ್ ಆಗಿದೆ. ಆಪ್ಷನ್ ಎ ಶ್ರೀಗಂಧದ ಮರ, ಆಪ್ಷನ್ ಬಿ ತೆಂಗಿನಕಾಯಿ ಮರ, ಆಪ್ಷನ್ ಸಿ ನಿಂಬೆಹಣ್ಣಿನ ಮರ, ಆಪ್ಷನ್ ಡಿ ಇವುಗಳಲ್ಲಿ ಯಾವುದೂ ಇಲ್ಲ. ಸರಿಯಾದ ಉತ್ತರ ಆಪ್ಷನ್ ಎ ಶ್ರೀಗಂಧದ ಮರ.
ಕರ್ನಾಟಕದಲ್ಲಿ ಯಾವ ವಿಮಾನ ನಿಲ್ದಾಣವಿದೆ? ಆಪ್ಷನ್ ಎ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಆಪ್ಷನ್ ಬಿ ತುಲಿಹಾಲ್ ವಿಮಾನ ನಿಲ್ದಾಣ, ಆಪ್ಷನ್ ಸಿ ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಆಪ್ಷನ್ ಡಿ ಇವುಗಳಲ್ಲಿ ಯಾವುದೂ ಇಲ್ಲ. ಸರಿಯಾದ ಉತ್ತರ ಆಪ್ಷನ್ ಎ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಚಿನ್ನಸ್ವಾಮಿ ಕ್ರೀಡಾಂಗಣವು ಯಾವ ರಾಜ್ಯದಲ್ಲಿದೆ? Option A Karnataka, option B Kerala, option C Tamil Nadu, option D ಇವುಗಳಲ್ಲಿ ಯಾವುದೂ ಇಲ್ಲ. ಸರಿಯಾದ ಉತ್ತರ option A Karnataka. Super dam ಯಾವ ನದಿಯ ಮೇಲೆ ಇದೆ? ಆಪ್ಷನ್ ಎ ಕಾಳಿ ನದಿ, option B Bhavani, option C Periyar, option D Krishna. ಸರಿಯಾದ ಉತ್ತರ ಆಪ್ಷನ್ ಎ ಕಾಳಿ ನದಿ. ಕರ್ನಾಟಕದ ಮೊದಲ ಮುಖ್ಯಮಂತ್ರಿ ಯಾರು? Option A K Hanumantharaya, option B Kadidal Manjappa, option C K Chengalraya Reddy, option D R Gundu Rao. ಸರಿಯಾದ ಉತ್ತರ ಆಪ್ಷನ್ ಸಿ ಕೆ ಚೆಂಗಲ್ರಾಯ ರೆಡ್ಡಿ. ಸ್ನೇಹಿತರೆ, ಇವಿಷ್ಟು ಮಾರ್ಚ್ ಕೊನೆಯ ವಾರಕ್ಕೆ ಸಂಬಂಧಿಸಿದ ಪ್ರಮುಖ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಬಹುದಾದಂತಹ ಪ್ರಶ್ನೋತ್ತರಗಳಾಗಿರುತ್ತವೆ ಮತ್ತು ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದ ಕೆಲವು ಪ್ರಶ್ನೋತ್ತರಗಳಾಗಿರುತ್ತವೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೇನಾದರೂ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
kannada real fact ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀಯಾ?
ಇನ್ನೂ ಇಲ್ಲ. ಅದರಲ್ಲಿ ಅಂತಹ ವಿಶೇಷತೆ ಏನು?
ಈ kannada real fact ಚಾನಲ್ನಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೇಕಾಗಿರುವಂತಹ current affairs, ಸಾಮಾನ್ಯ ಜ್ಞಾನ ಮತ್ತು ರೀಸನಿಂಗ್ ಪ್ರಶ್ನೆಗಳಿಗೆ ಉತ್ತರಗಳನ್ನು ಒಳಗೊಂಡಿರುವುದು ಅಲ್ಲದೆ ಫನ್ನಿ ವಿಡಿಯೋಸನ್ನು ಒಳಗೊಂಡಿರುತ್ತದೆ.
ಓ ಹೌದಾ? ಇದು ನನಗೆ ತುಂಬ ಉಪಯುಕ್ತವಾದ ಚಾನಲ್. ನಾನು ಕೂಡಲೇ kannada real fact ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ತೇನೆ.
ಹಾಗೆ ಬೆಲ್ ಬಟನನ್ನು ಪ್ರೆಸ್ ಮಾಡುವುದನ್ನು ಮರೆಯಬೇಡ, ಏಕೆಂದರೆ ಆ ಚಾನಲ್ನಲ್ಲಿ ಯಾವುದೇ ಒಂದು ಹೊಸ ವಿಡಿಯೋವನ್ನು ಹಾಕಿದ ತಕ್ಷಣ ನಿನಗೆ ನೋಟಿಫಿಕೇಷನ್ ಬರುತ್ತದೆ.
ನಾನು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದೇನೆ. ಹಾಗೆ ನೀವು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.